ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದ ಮುಂದುವರಿದ ಭಾಗವಾಗಿ ನಾವು ಹೋದ ತರಗತಿಯಲ್ಲಿ ಲಘು ಗುರುವನ್ನು ಹಾಕಬೇಕಾದ್ರೆ ಏನೆಲ್ಲ ನಿಯಮಗಳನ್ನು ಅನುಸರಿಸಬೇಕಾಗತ್ತೆ ಅನ್ನೋದನ್ನ ನೋಡಿದ್ವಿ. ಈಗ ಪದ್ಯಗಳ ಮೂಲಕ ಆ ಒಂದು ಲಘು ಗುರುವನ್ನು ಯಾವ ರೀತಿ ಹಾಕೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಅಂದರೆ ಮಾತ್ರಾಗಣವನ್ನು ಮಾಡ್ತಾ ಹೋಗೋಣ. ಇವತ್ತು ನಾವು ಕಂದ ಪದ್ಯವನ್ನು ತೆಗೆದುಕೊಂಡಿದ್ವಿ. ಕಂದ ಪದ್ಯ ಅಂದರೆ 4 ಸಾಲುಗಳಿರುವಂಥ ಪದ್ಯವನ್ನು ಕಂದ ಪದ್ಯ ಅಥವಾ ಚೌಪದಿ ಅಂತೇಳಿ ಕರಿತೇವೆ. ಇಲ್ಲಿ ಕಂದ ಪದ್ಯಕ್ಕೆ ನಾವು ಮಾತ್ರೆಗಳನ್ನು ಹಾಕ್ತಾ ಹೋಗೋಣ, ಗೊತ್ತಾಗ್ತಾ ಹೋಗುತ್ತೆ. ನಾನೇನೆ ಏನು ರೂಲ್ಸ್ ಹೇಳಿದ್ನೋ ಗೊತ್ತಾಗುತ್ತೆ ನಿಮಗೆ. ಕ ಅಂದರೆ ದೀರ್ಘ ಸ್ವರ, ದೀರ್ಘ ಸ್ವರ ಸಹಿತ ವ್ಯಂಜನ ಇರೋದ್ರಿಂದ ಇದೇನಾಗುತ್ತೆ? ಗುರು ಆಗುತ್ತೆ. ವೇ ಇದು ಕೂಡ ಗುರು ಆಗ್ತದೆ. ಅಂದ್ರೆ ದೀರ್ಘ ಸ್ವರ ಸಹಿತ ವ್ಯಂಜನ ಏನಾಗುತ್ತೆ? ಗುರು ಆಗುತ್ತೆ. ಹ್ರಸ್ವ ಸ್ವರ ಸಹಿತ ವ್ಯಂಜನ ಏನಾಗುತ್ತೆ? ಲಘು ಆಗುತ್ತೆ. ಒತ್ತಕ್ಷರದಿಂದ ಕೂಡಿದಂತ ಅಕ್ಷರ ಗುರು ಆಗ್ತದೆ. ಇನ್ನ ಸ್ವರ ಸಹಿತ ವ್ಯಂಜನ ಏನಿದೆ ಅಂದ್ರೆ ಹ್ರಸ್ವ ಸ್ವರ ಸಹಿತ ವ್ಯಂಜನ ಅದು ಕೂಡ ಲಘು ಆಗ್ತದೆ. ಇನ್ನ ದೀರ್ಘ ಸ್ವರ ಸಹಿತ ವ್ಯಂಜನ ಅದು ಕೂಡ ಏನಾಗುತ್ತೆ? ಗುರು ಆಗುತ್ತೆ. ಇದು ಕೂಡ ಓ ದೀರ್ಘ ಸ್ವರ ಸಹಿತ ವ್ಯಂಜನ ಗೋ ಅಂದಾಗ ಅದು ಕೂಡ ಗುರು ಆಗ್ತದೆ. ಅಂದ್ರೆ ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡದ ಕನ್ನಡದೊಳ್ ಭಾವಿಸಿದ ಜನಕ ದ್ವಂ ವಸು ದಾವಳಯ ವಿಲೀನ ನವಿಷದ ವಿಷಯ ವಿಶೇಷಂ ಅನ್ನುವಂಥ ಈ ಒಂದು ಸಾಲಿದೆ. ಕಂದಪದ್ಯ ಅಂದಾಗ 4 ಮಾತ್ರೆಗಳ ಒಂದು ಗಣವನ್ನ ವಿಭಾಗ ಮಾಡಬೇಕಾಗುತ್ತೆ. 4 ಮಾತ್ರೆಯ 3 ಗಣ ಅಂದ್ರೆ 1 ಮತ್ತು 3ನೇ ಸಾಲುಗಳು ಸಮವಾಗಿದ್ದು 4 ಮಾತ್ರೆಯ 3 ಗಣಗಳು ಬರ್ತವೆ. 2 ಮತ್ತು 4ನೇ ಸಾಲುಗಳು ಸಮವಾಗಿದ್ದು 4 ಮಾತ್ರೆಯ 5 ಗಣಗಳು ಬರ್ತದೆ. ಇದು ಕಂದ ಪದ್ಯದ ಲಕ್ಷಣ. ಈಗ ನೋಡೋಣ, 4 ಮಾತ್ರೆಯಂತೆ ಗಣ ವಿಭಾಗ ಮಾಡೋಣ. 4 ಮಾತ್ರೆ, 1 2 1 3 1 4, ಇದು 4 ಮಾತ್ರೆ. ಸೊ ಇದು ಕೂಡ 2 2 4 4 4 ಮಾತ್ರೆಯ 3 ಗಣ, ಒಟ್ಟು 12 ಮಾತ್ರೆ ಆಯಿತು. ಇದು ಮೊದಲನೇ ಸಾಲು. ಈಗ ಎರಡನೇ ಸಾಲನ ನೋಡೋಣ. ದಾವರಿ ಅಂತಿದೆ, ಇದು ದೀರ್ಘ ಸ್ವರ ಸಹಿತ ವ್ಯಂಜನ, ಸೊ ಗುರು ಆಗುತ್ತೆ. ಆ ದಾ ಅಂದಾಗ ಹಾ ಅನ್ನುವಂಥದ್ದಿದೆ. ಇಲ್ಲಿ ವಾದಲ್ಲಿ ಲಘು ಇದೆ, ಇಲ್ಲೂ ಕೂಡ ರಿ ಲಘು ಇದೆ.
ವಾ ಅಲ್ಲೂ ಕೂಡ ಲಘು, ರಾ ಲಘು. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಲಘುವಾಗಿದ್ದರೂ ಗುರು ಆಗುತ್ತೆ, ಸೊ ಗುರು ಆಗುತ್ತೆ. ಇದು ದ ನಾ ಮಾತ್ರ ತಗೊಳ್ಳೋಣ, ಒತ್ತಕ್ಷರ ಇಲ್ಲಿಗೆ ಆಗಿರೋದ್ರಿಂದ ಲಘು ಆಗ್ತದೆ. ಇಲ್ಲಿ ನಾ ಗುರು ಆಗ್ತದೆ, ಡ ಲಘು ಆಗ್ತದೆ, ದ ಕನ್ನಡ ಅಂದಾಗ ನಾಗೆ ನಾವತ್ತಿರೋದ್ರಿಂದ ಕ ಅನ್ನುವಂಥದ್ದು ಗುರು ಆಗ್ತದೆ, ನಾ ಲಘು ಆಗ್ತದೆ, ಡ ಲಘು ಆಗ್ತದೆ. ದೋಳ್ ಅಂದ್ರೆ ಸ್ವರರಹಿತ ವ್ಯಂಜನ ಇದ್ದಾಗ ಆ ವ್ಯಂಜನವೂ ಸೇರಿದಂತೆ ಹಿಂದಿನ ಅಕ್ಷರವೂ ಸೇರಿದಂತೆ ಏನಾಗ್ತದೆ? ಗುರು. ದೋಳ್ ಅಂತ ಏನಾಗ್ತದೆ? ಅದು ಕೂಡ ಗುರು ಆಗ್ತದೆ. ಇದನ್ನ ಗಣ ವಿಭಾಗ ಮಾಡೋಣ. ಇದು 12 ಮಾತ್ರೆ ಬಂದ್ರೆ ಇದು ಎರಡನೇ ಸಾಲು 20 ಮಾತ್ರೆ ಬರಬೇಕು. ಬರುತ್ತಾ ನೋಡೋಣ. 2 2 4 4 4, ಇದು ಕೂಡ 4. ಸೊ ಎಷ್ಟಾಯ್ತು? 4 ಆಯ್ತು. ಇದು ಕೂಡ 4. ಸೊ ಇದು 2, ಇಲ್ಲಿ 2 ಅಂದಾಗ 4 ಆಯ್ತು. 4 4 8, 4 12, 4 16, 4 20 ಅಂದರೆ 4 ಮಾತ್ರೆಯ 5 ಗಣ, ಒಟ್ಟು 20 ಮಾತ್ರೆ. ನೋಡಿ, ಪರೀಕ್ಷೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ 2 ಸಾಲುಗಳನ್ನ ಮಾತ್ರ ಕೊಡುತ್ತಾರೆ. ಇಲ್ಲಿ ಒಟ್ಟು ಟೋಟಲ್ ಮಾತ್ರೆಗಳು ಎಷ್ಟು ಅಂದಾಗ ಒಂದು ಕಂದ ಪದ್ಯದಲ್ಲಿ ಎಷ್ಟು ಬರುತ್ತೆ ಅಂದ್ರೆ 12, 20, 32, 32, 2, 64 ಮಾತ್ರೆಗಳು ಬರುತ್ತೆ ಒಂದು ಕಂದ ಪದ್ಯ ರಚನೆ ಆಗ್ಬೇಕಾದ್ರೆ. ಈಗ ಈ ಸಾಲಿಗೂ ಹಾಕೋಣ. ಬಾ ಅಂದಾಗ ದೀರ್ಘ ಸ್ವರ ಇದೆ, ಸೊ ಏನ್ ಮಾಡೋಣ? ಗುರು ಹಾಕೋಣ. ದೀರ್ಘ ಸ್ವರ ಸಹಿತ ವ್ಯಂಜನ ಇರೋದ್ರಿಂದ ಇದು ವಿ ಲಘು, ಸಿ ಲಘು, ಇ ಇದೆ, ದ ಜ ನ ಪ ದಮ್ ಅಂತ ಇದೆ. ಇದು ಅನುಸ್ವಾರ ಮತ್ತು ವಿಸರ್ಗಗಳಿಂದ ಕೂಡಿದಂತ ಅಕ್ಷರ, ಗುರುವಾಗುತ್ತೆ. ವಾ ಲಘು, ಸು ಲಘು. ಈಗ ನೋಡಿ ಗಣ ವಿಭಾಗ ಮಾಡೋಣ. 4, ಇಲ್ಲೂ ಕೂಡ 4, ಇದು ಕೂಡ 4, ಒಟ್ಟು 4 ಮಾತ್ರೆಯ 3 ಗಣ is equal to 12 ಮಾತ್ರೆ. ಇಲ್ಲಿ ನೋಡೋಣ, ಗುರು ದೀರ್ಘ ಸ್ವರ ಸಹಿತ ವ್ಯಂಜನ ಇದೆ, ಇದು ಲಘು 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 ಲಘು, ಲೀ ಇಲ್ಲಿದೆ ದೀರ್ಘ ಸ್ವರ ಸಹಿತ ವ್ಯಂಜನ, ಸೊ ಗುರು ಆಗುತ್ತೆ. ಇಲ್ಲೂ ಕೂಡ ಆ ಇದೆ, ಈ ಬರೀ ಇದೆ ಹ್ರಸ್ವ ಸ್ವರ, ಇಲ್ಲಿ ಹ್ರಸ್ವ ಸ್ವರ ಸಹಿತ ವ್ಯಂಜನ, ಇದು ಕೂಡ ಹ್ರಸ್ವ ಸ್ವರ ಸಹಿತ ವ್ಯಂಜನ, ಇದು ಇದುವೆ ಇದುವೆ ಇದುವೆ. ಇಲ್ಲಿ ನೋಡಿ ಶೇ ಅಂದಾಗ ಎ ಅನ್ನುವಂಥ ದೀರ್ಘ ಸ್ವರ ಸಹಿತ ವ್ಯಂಜನ ಆಗಿರೋದ್ರಿಂದ ಗುರು ಆಗ್ತದೆ. ಶಂ ಅಂದ್ರೆ ಅನುಸ್ವಾರ ಇದೆ, ಇದು ಗುರು ಆಗ್ತದೆ. ಈಗ ಲಘು ಗುರುವನ್ನ ಹಾಕಿ ಆಯ್ತು. ಈಗ ಗಣ ವಿಭಾಗ ಮಾಡೋಣ. 4 ಮಾತ್ರೆ, ಇಲ್ಲೂ 4 ಮಾತ್ರೆ, ಇದು ಕೂಡ 4 4. ಸೊ ಇದು ಕೂಡ 4. ಒಟ್ಟು ಎಷ್ಟಾಯಿತು? 4 4 ಇಂಟು 5, 4 5 20, 20. ಅಂದರೆ ಇಲ್ಲಿ ನೋಡಿ, therefore ಏನಾಗುತ್ತೆ ಅಂದರೆ ಛಂದಸ್ಸು ಕಂದ ಪದ್ಯ ಆಗ್ತದೆ. ಅಂದರೆ ಇಲ್ಲಿ ಕಂದ ಪದ್ಯ ಅಂದಾಗ ಏನು, ನಾನು ಲಘು ಗುರುವನ್ನ ಹಾಕ್ಬೇಕಾದ್ರೆ ಏನೇನಾರ ರೂಲ್ಸ್ಗಳಿದೆ ಅಂತ ನಾನು ನಿನ್ನೆ ತರಗತಿಯಲ್ಲಿ ಹೇಳಿದ್ದು. ಆ ರೂಲ್ಸ್ಗಳನ್ನ ಫಾಲೋ ಮಾಡಿದ್ಮೇಲೆ ನಾವು ಈ ರೀತಿಯಾಗಿ ಹಾಕ್ತಾ ಹೋಗ್ಬೇಕು. ಏನು, ಹ್ರಸ್ವಸ್ವರ ಮತ್ತು ಹ್ರಸ್ವಸ್ವರ ಸಹಿತ ಅಕ್ಷರಗಳು ಲಘು ಆಗ್ತವೆ. ದೀರ್ಘಸ್ವರ ಮತ್ತು ದೀರ್ಘಸ್ವರ ಸಹಿತ ವ್ಯಂಜನಗಳು ಏನಿದೆ ಅದು ಗುರುವಾಗ್ತದೆ. ಅನುಸ್ವಾರ ಮತ್ತು ವಿಸರ್ಗಗಳಿಂದ ಕೂಡಿದ ಅಕ್ಷರಗಳು ಗುರುವಾಗ್ತದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗ್ತದೆ. ಮತ್ತೆ ಸ್ವರ ರಹಿತ ವ್ಯಂಜನ ಅಕ್ಷರವು ಸೇರಿದಂತೆ ಅದರ ಜೊತೆಯಲ್ಲಿ ಹಿಂದಿನ ಅಕ್ಷರ ಏನಿರುತ್ತೆ ಅದು ಸೇರಿದಂತೆ ಗುರು ಆಗ್ತದೆ. ಇನ್ನು ಷಟ್ಪದಿಗಳು ಬಂದಾಗ ಷಟ್ಪದಿಯ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರುವಾಗ್ತದೆ ಅನ್ನುವಂಥದ್ದು ಅದು ಷಟ್ಪದಿಯಲ್ಲಿ ಬರ್ತದೆ. ಒಟ್ಟು ಈ 5-6 ನಿಯಮಗಳೇನಿದೆ ಅದನ್ನ ತಿಳ್ಕೊಂಡ್ರೆ ನಾವು ಈಸಿಯಾಗಿ ಏನ್ ಮಾಡ್ಬೋದು, ಲಘು ಗುರುವನ್ನ ಹಾಕ್ಬೋದು. ಈ ಕಂದ ಪದ್ಯಕ್ಕೆ ಸಂಬಂಧಪಟ್ಟಂತೆ ಕಂದ ಪದ್ಯದ ಲಕ್ಷಣ ಇಷ್ಟೇ. 4 ಸಾಲಿನ ಪದ್ಯ ನೋಡಿ, 4 ಮಾತ್ರೆಯ 3 ಗಣ ಬಂದಿದೆ, 4 3 12 ಮಾತ್ರೆ. ಇಲ್ಲೂ ಕೂಡ ಗಣ ವಿಭಾಗ ಮಾಡಿದ್ವಿ, 4 4 4 ಅಂತ, 4 5 20 ಬಂತು. ಇಲ್ಲಿ ನೋಡಿ 2, ಇಲ್ಲಿ 2, 4 ಇದೆ, ಇಲ್ಲೂ 4, ಇಲ್ಲೂ 4, ಇಲ್ಲೂ 4. ಇಲ್ಲಿ 4 ಮಾತ್ರೆಯ 3 ಗಣ, 4 3 12. ಸೊ ಇಲ್ಲಿ 4 ಮಾತ್ರೆಯ 5 ಗಣ, 4 5 20. ಈ ರೀತಿಯಾಗಿ ಕಂದ ಪದ್ಯವನ್ನ ನಾವೇನ್ ಮಾಡ್ಬೋದು, ಲಘು ಗುರುವನ್ನ ಹಾಕ್ಬೋದು. ಇದು ಕಂದ ಪದ್ಯಕ್ಕೆ ಸಂಬಂಧಪಟ್ಟಂಗೆ. ಈ ರೀತಿಯಾಗಿ ನಾವು ಏನ್ ಮಾಡಬೇಕು, ಲಘು ಗುರುವನ್ನ ಹಾಕ್ಬೇಕು. ಸರಿಯಾಗಿ ನಾವು ತಿಳ್ಕೊಂಡಿದ್ರೆ ನಾವು ಈಸಿಯಾಗಿ ಏನ್ ಮಾಡ್ಬೋದು, ಲಘು ಗುರುವನ್ನ ಹಾಕ್ಬೋದು. ಕಂದ ಪದ್ಯದ ಲಕ್ಷಣ ಕೇಳ್ಬೋದು. ಕಂದ ಪದ್ಯಕ್ಕೆ ಏನು ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಅಂದಾಗ ಈ ರೀತಿ ಮಾಡಬೇಕಾಗುತ್ತೆ. ಇನ್ನು ಕಂದ ಪದ್ಯಕ್ಕೆ ಸಂಬಂಧಪಟ್ಟಂತೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿರ್ಬೋದು, 8th 9th 10th ಪದ್ಯವನ್ನು ಕೊಡ್ತಾರೆ. 3 ಮಾರ್ಕ್ಸಿಗೆ ಈ ಕ್ವಶನ್ ಇದ್ದೇ ಇರುತ್ತೆ. ಯಾವುದಾದ್ರೂ ಒಂದು ಪದ್ಯವನ್ನು ಕೊಟ್ಬಿಟ್ಟು ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸನ್ನು ಹೆಸರಿಸಿ ಅಂದಾಗ ಈ ರೀತಿಯಾಗಿ ಮಾಡಬೇಕಾಗುತ್ತೆ. ಇಷ್ಟನ್ನು ನೀವು ತಿಳ್ಕೊಳ್ಳಿ. ಮುಂದಿನ ತರಗತಿಯಲ್ಲಿ ನಾವು ಭಾಮಿನಿ ಷಟ್ಪದಿ ಅಥವಾ ಪರಿವರ್ತಿನಿ ಷಟ್ಪದಿ ಅಥವಾ ಭಾಮಿನಿ ಷಟ್ಪದಿಯ ಬಗ್ಗೆ ತಿಳ್ಕೊಳ್ಳೋಣ. ಯಾವುದಾದ್ರೂ ಒಂದನ್ನು ತಿಳ್ಕೊಳ್ಳೋಣ. ಮುಂದೆ ಅಲ್ಲಿವರೆಗೂ ಕೂಡ ನನ್ನ ಚಾನಲನ್ನು ತಪ್ಪದೆ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತೇನೆ. ಧನ್ಯವಾದಗಳು.